ತಮ್ಮ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಸಾರಿಗೆ ಒಕ್ಕೂಟಗಳು ಮುಷ್ಕರ ಹೇರಿದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೈಕೋರ್ಟ್ ಇದೀಗ ಪಿಐಎಲ್ ಅರ್ಜಿ ಇತ್ಯರ್ಥಗೊಳಿಸಿದೆ. ಒಂದು ಪಿಐಎಲ್ ಅರ್ಜಿ ದಾಖಲಾಗಿತ್ತು. ಹೈಕೋರ್ಟ್ ಈಗ ಈ ಅರ್ಜಿಯನ್ನ ಇತ್ಯರ್ಥಗೊಳಿಸಿದೆ. ಕ್ರಿಯಾ ಸಮಿತಿ ಮುಷ್ಕರ ಹಿಂಪಡೆದ ಬಗ್ಗೆ ಅಫಿಡವಿಟ್ ಸಲ್ಲಿಕೆಯಾಗಿದೆ. ಈ ಹಿನ್ನೆಲೆಯಲ್ಲಿ ಅಫಿಡವಿಟ್ ಪರಿಗಣನೆಗೆ ತೆಗೆದುಕೊಂಡು ಅರ್ಜಿ ಇತ್ಯರ್ಥಪಡಿಸಲಾಗಿದೆ. ಇನ್ನು ಪರಿಸ್ಥಿತಿ ಸಹಜ ಸ್ಥಿತಿಗೆ ಬಂದಿದ್ದು ಮುಷ್ಕರ ವಾಪಸ್ ಪಡೆಯಲಾಗಿದೆ. ಹೀಗಾಗಿ ಈ ವಿಚಾರಗಳನ್ನು ಪರಿಗಣಿಸಿ ಅರ್ಜಿ ಇತ್ಯರ್ಥಗೊಳಿಸಿದೆ ನ್ಯಾಯಮೂರ್ತಿಗಳ ಪೀಠ. ಮುಖ್ಯ ನ್ಯಾಯಮೂರ್ತಿ ವಿಭು ಬಕ್ರು ಅವರ ನೇತೃತ್ವದಲ್ಲಿ ಅವರ ಪೀಠದಿಂದ ಅರ್ಜಿ ಇತ್ಯರ್ಥವಾಗಿದೆ. ಇನ್ನು ಇಡೀ ರಾಜ್ಯದಾದ್ಯಂತ ಸಾರಿಗೆ ಒಕ್ಕೂಟಗಳು ಮುಷ್ಕರಕ್ಕೆ ಮುಂದಾಗಿದ್ವು. ಸಾಕಷ್ಟು ಸಮಸ್ಯೆಗಳು ಕೂಡ ಎದುರಾಯಿತು. ಕೊನೆಗೂ ಇದೀಗ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ದಾಖಲಾಗಿದ್ದಂತಹ ಒಂದು ಅಫಿಡವಿಟ್ ಏನಿದೆ ಸಲ್ಲಿಕೆಯಾಗಿದೆ. ಒಂದು ಪಿಐಎಲ್ ದಾಖಲಾಗಿತ್ತು. ಪಿಐಎಲ್ ದಾಖಲಾಗಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೋರ್ಟ್ ಈಗ ಇತ್ಯರ್ಥಗೊಳಿಸಿದೆ. ಕ್ರಿಯಾ ಸಮಿತಿ ಮುಷ್ಕರ ಹಿಂಪಡೆದುಕೊಂಡಿತ್ತು. ಈ ಬಗ್ಗೆ ಅಫಿಡವಿಟ್ ಕೂಡ ಸಲ್ಲಿಕೆಯಾಗಿರೋ ಹಿನ್ನೆಲೆಯಲ್ಲಿ ಅದೇ ಅಫಿಡವಿಟ್ ಅನ್ನ ಪರಿಗಣನೆಗೆ ತೆಗೆದುಕೊಂಡು ಅರ್ಜಿ ಇತ್ಯರ್ಥಪಡಿಸಲಾಗಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಸಂತೋಷ್ ಪಟೇಲ್, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸಂತೋಷ್, ಸಾರಿಗೆ ಒಕ್ಕೂಟಗಳ ಮುಷ್ಕರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪಿಐಎಲ್ ಅರ್ಜಿ ಇತ್ಯರ್ಥಗೊಳಿಸಿದೆ ಹೈಕೋರ್ಟು. ಈಗ ಈ ಒಂದು ಮುಷ್ಕರ ಇಲ್ಲಿಗೆ ಅಂತ್ಯವಾಗುತ್ತಾ ಹೇಗೆ ಅಂತ?
ಸಂತೋಷ್, ಈಗಾಗಲೇ ಏನು ಹಿಂಬಾಕಿ ಪಾವತಿ, ಅದರ ಜೊತೆಗೆ ಸಾರಿಗೆ ನೌಕರರ ವಿವಿಧ ಬೇಡಿಕೆಗಳೇನಿತ್ತು ಅದನ್ನ ಕೊಡಬೇಕು ಅಂತ ಹೇಳಿ ಆಗ್ರಹಿಸಿ ಪ್ರತಿಭಟನೆಗೆ ಕರೆಯಲಾಗಿತ್ತು. ಸೊ ಮುಷ್ಕರಕ್ಕೆ ಕರೆಯಲಾಗಿತ್ತು. ಸೊ ಅದನ್ನ ಹಿಂಪಡ್ಕೊಂಡಿರುವಂತದ್ದು ಅಂದ್ರೆ ಮೊನ್ನೆ ಅರ್ಜಿಯನ್ನು ವಿಚಾರಣೆ ಮಾಡಿದಂತ ನ್ಯಾಯಾಲಯ ಒಂದು ದಿನಗಳ ಕಾಲ ಯಾವುದೇ ರೀತಿಯ ಮುಷ್ಕರಗಳು ನಡಿಬಾರದು ಅಂತೇಳಿ ಸೂಚನೆಯನ್ನು ಕೊಟ್ಟಿತ್ತು. ಆದಾಗ್ಯೂ ಕೂಡ ಸಾರಿಗೆ ನೌಕರರು ಏನು ಮುಷ್ಕರವನ್ನ ಮುಂದುವರ್ಸಿದ್ರು. ಸೊ ಇದೇ ವಿಚಾರವಾಗಿ ಏನು ಹೈಕೋರ್ಟ್ ಕೂಡ ಗರಂ ಆಗಿತ್ತು. ಸಾರಿಗೆ ಒಕ್ಕೂಟಗಳ ಮೇಲೆ ಮುಷ್ಕರವನ್ನ ಹೈಕೋರ್ಟ್ ಸೂಚನೆ ಇದ್ರೂ ಕೂಡ ಯಾವುದೇ ರೀತಿಯ ಕೋರ್ಟ್ಗೆ ಗೌರವವನ್ನು ಕೊಡದೆ ಈ ರೀತಿಯಾಗಿ ನೀವು ಮುಷ್ಕರವನ್ನು ಮಾಡಿರುವಂತದ್ದು ತಪ್ಪು. ಹೀಗಾಗಿ ನ್ಯಾಯಾಲಯ ನಿಮ್ಮ ಮೇಲೆ ಯಾವುದೇ ಕ್ರಮನೂ ಕೂಡ ಕೈಗೊಳ್ಳಕ್ಕೆ ರೆಡಿ ಇದೆ. ಸೊ ಯಾವುದೇ ಕ್ಷಣದಲ್ಲಿ ಪೊಲೀಸರು ಬಂದು ಬೇಕಾದ್ರೆ ನಿಮ್ಮನ್ನು ಬಂಧಿಸಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಒಂದು ಅಷ್ಟು ನೀಟಾಗಿ ಡೈರೆಕ್ಷನ್ ಕೊಟ್ಟರು ಕೂಡ ನೀವು ಮುಷ್ಕರವನ್ನು ಮಾಡಿರುವಂತದ್ದು ಎಷ್ಟು ಸರಿ ಅನ್ನೋದು ಕೋರ್ಟ್ ಸಾರಿಗೆ ಒಕ್ಕೂಟಗಳ ವಿರುದ್ಧ ಗರಂ ಆಗಿತ್ತು. ಆಗ ತಕ್ಷಣ ಸಾರಿಗೆ ಒಕ್ಕೂಟಗಳ ಪರ ವಕೀಲರು ಕೂಡ ಮನವಿಯನ್ನ ಮಾಡ್ಕೊಂಡಿದ್ರು. ತತ್ಕ್ಷಣದಿಂದ ಮುಷ್ಕರವನ್ನ ನಾವು ಕೈ ಬಿಡ್ತಾ ಇದ್ದೇವೆ, ಯಾವುದೇ ಮುಷ್ಕರವನ್ನ ಮಾಡೋದಿಲ್ಲ ಅಂತ ಹೇಳಿ. ಅದರಂತೆ ಮುಷ್ಕರ ಬಿಟ್ಟ ಹಿನ್ನೆಲೆಯಲ್ಲಿ ಇದೀಗ ಅರ್ಜಿಯನ್ನ ಅಂದ್ರೆ ನಾವು ಮುಷ್ಕರವನ್ನ ಹಿಂತೆಗೆದುಕೊಂಡಿದ್ದೇವೆ ಅಂತ ಹೇಳಿ ಅಫಿಡವಿಟ್ ಅನ್ನ ನ್ಯಾಯಾಲಯಕ್ಕೆ ಏನು ಸಲ್ಲಿಕೆಯನ್ನ ಮಾಡಿದ್ರು. ಆ ಅಫಿಡವಿಟ್ ನ ಆಧಾರವಾಗಿ ಇಟ್ಕೊಂಡು ನ್ಯಾಯಾಲಯ ಈಗ ಅರ್ಜಿಯನ್ನ ಇತ್ಯರ್ಥವನ್ನ ಮಾಡಿರುವಂತದ್ದು. ಯಾವುದೇ ಮುಷ್ಕರವನ್ನ ಮಾಡ್ತಿಲ್ಲ, ಮುಷ್ಕರವನ್ನ ಹಿಂತೆಗೆದುಕೊಂಡಿದ್ದಾರೆ ಅಂತೇಳಿ. ಆದ್ರೆ ಮುಂದಿನ ದಿನಗಳಲ್ಲಿ ಸಾರಿಗೆ ನೌಕರರು ಕಾನೂನಾತ್ಮಕವಾಗಿ ಅವ್ರಿಗೆ ಮುಷ್ಕರ ಮಾಡ್ಲಿಕ್ಕೆ, ಪ್ರತಿಭಟನೆಯನ್ನ ಮಾಡ್ಲಿಕ್ಕೆ, ಹೋರಾಟ ಮಾಡ್ಲಿಕ್ಕೆ ಕಾನೂನು ಅಡಿಯಲ್ಲಿ ಅವಕಾಶ ಇದೆ. ಸೊ ಅದು ಸಾರಿಗೆ ಒಕ್ಕೂಟಗಳು ಇಲ್ಲ ಸಾರಿಗೆಯ ಇಲಾಖೆ ನೌಕರರುಗಳೇನಿದ್ರೆ ಅವರು ನಿರ್ಧಾರವನ್ನು ಮಾಡಬೇಕಾಗುತ್ತೆ. ಅಂದ್ರೆ ಈ ಪ್ರತಿಭಟನೆ ಈಗ ಮೊನ್ನೆ ಏನು ಮುಷ್ಕರವನ್ನು ಕರೆದಿದ್ರು ಅದು ಸದ್ಯಕ್ಕೆ ಇತ್ಯರ್ಥವಾಗಿದೆ, ಅದನ್ನು ಕೈ ಬಿಟ್ಟಿರುವಂತದ್ದು. ಮುಂದಿನ ದಿನಗಳಲ್ಲಿ ಯಾವುದೇ ಕ್ಷಣದಲ್ಲಿ ಯಾವುದೇ ಹಂತದಲ್ಲೂ ಬೇಕಾದ್ರೆ ಸಾರಿಗೆ ನೌಕರರ ಅಧಿಕಾರಿಗಳಿರ್ಬೋದು, ಅಲ್ಲಿನ ನೌಕರರು ಇರ್ಬೋದು, ಅವರು ಸಿಬ್ಬಂದಿಗಳಿರ್ಬೋದು, ಯಾರು ಬೇಕಾದ್ರೂ ಈ ಪ್ರತಿಭಟನೆಯನ್ನ ಮಾಡಬಹುದು. ಸದ್ಯ ಮೊನ್ನೆ ಇದ್ದಂತ ಹಮ್ಮಿಕೊಂಡಿದ್ದಂತ ಮುಷ್ಕರವನ್ನ ಕೋರ್ಟ್ ಇತ್ಯರ್ಥಗೊಳಿಸಿದೆ. ಹೀಗಾಗಿ ಸದ್ಯಕ್ಕೆ ಯಾವುದೇ ಮುಷ್ಕರ ಇಲ್ಲ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ ಸಂತೋಷ್.
ಧನ್ಯವಾದಗಳು ಸಂತೋಷ್ ನಿಮ್ಮೆಲ್ಲ ಮಾಹಿತಿಗೆ.